ನಮಸ್ಕಾರ. ನ ಕಿಂಚಿತಂ ಶಾಶ್ವತಂ, ನಥಿಂಗ್ is permanent. ಈ ಥರ ಶಬ್ದಗಳನ್ನ ನೀವು ಕೇಳಿರಬಹುದು. ನಾ ಹೊಳ್ಳೆ ತಿರುಗಿ ಈ ಶಬ್ದ ಮೇಲೆ ಬರ್ತೀನಿ. ಆದರೆ ಈಗ ನಾನು ನಿಮಗೊಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ, ಅದನ್ನು ಮೊದಲು ಕೇಳ್ರಿ. ನಾನು ಯಾರೋ ಹೇಳಿದ್ದನ್ನು ಕೇಳೇ ಬಂದಿರ್ತೀನಿ, ಅಥವಾ ನಾನು ಎಲ್ಲರೋ ಒಂದು ಓದಿರ್ತೀನಿ ಈ ಥರದ ಎಲ್ಲ ಸಂದರ್ಭಗಳನ್ನ. ಆ ಕೇಳಿಬಿಟ್ಟು ನಿಮಗೆ ಹೇಳ್ಬೇಕು ಅನಿಸ್ತೈತಿ. ಅದರಲ್ಲಿ ನನ್ನ ಒಂದು ಮನಸ್ಸಿಗೆ ಏನು ಅನಿಸ್ತೈತಿ, ಅಥವಾ ನಾ ಅದನ್ನು ಯಾವ ರೀತಿ ನೋಡ್ತೀನಿ, ಅಥವಾ ನನಗೆ ಯಾವ ರೀತಿ ಅದು ತಿಳಿದೈತಿ ಅನ್ನೋದನ್ನ ನಿಮ್ಮ ಮುಂದೆ ನಾ ಇಡಕ್ಕೆ ಪ್ರಯತ್ನ ಮಾಡ್ತಿರ್ತೀನಿ. ಅದು ನಿಮಗೆ ಒಳ್ಳೇದು ಅನಿಸಿದ್ರೆ ಇದನ್ನು ವಿಡಿಯೋನ ಶೇರ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ. ಅಂದರೆ ತಮಗೆ ವಿಡಿಯೋ ಬಂದ ನಂತರ ಇಮಿಡಿಯೇಟ್ಲಿ ನೋಟಿಫಿಕೇಶನ್ ಸಿಗುತ್ತೆ. ಈಗ ಆ ಸಣ್ಣ ಕಥೆಯನ್ನು ಕೇಳೋಣ, ಅದನ್ನು ಅನಲೈಸ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡೋಣ. ಏನಿರ್ತೈತ್ರಿ, ಇದು ಹೇಳಿದ ಕಥೆನೆ, ಅವರು ಯಾರೋ ಒಬ್ರು ಬರ್ದಿಂದಂತ ಒಳ್ಳೆ ಭಾಳ ಚೆನ್ನಾಗೈತದ. ಏನಿರ್ತೈತ್ರಿ, ಒಮ್ಮೆ ಒಬ್ಬ ಮನುಷ್ಯ ಇಲ್ದ್ರಕ ಬಿಸ್ನೆಸ್ ಮ್ಯಾನ್ ಇರ್ತಾನೆ, ದೊಡ್ಡ ಸಾಕಷ್ಟು ದುಡ್ಡು ಇರ್ತೈತಿ ಅವನ ಕಡೆ ದುಡ್ಡು. ಆಮೇಲೆ ಬಿಸ್ನೆಸ್ ಮ್ಯಾನ್ ಅಂದ ಬಳಿಕ ಸಾಕಷ್ಟು ಕಷ್ಟಗಳು ಕೂಡ ಇರ್ತವೆ, ಅವಂಗು ನಿದ್ದೆ ಹತ್ತುತ್ತಾ ಇರಂಗಿಲ್ಲ. ಅದಕ್ಕೋಸ್ಕರ ಅಂತೇಳಿ ಅವನು ಏನ್ ಮಾಡ್ತಾನೆ, ಒಂದಿನ ಡಾಕ್ಟರ್ ಕಡೆ ಹೋಗ್ತಾನೆ. ಡಾಕ್ಟರ್ ಹೇಳ್ತಾನೆ, ನನಗೂ ಸಾಕಷ್ಟು ದುಡ್ಡಿದೆ, ಆಸ್ತಿ ಅಂತಸ್ತು ಎಲ್ಲ ಇದೆ, ಆದ್ರೂ ನನಗೆ ನಿದ್ದೆ ಹತ್ತಾ ಇಲ್ಲ, ನೀವು ಅದಕ್ಕೋಸ್ಕರ ಏನಾರ ಒಂದು ಪರಿಹಾರ ಹೇಳ್ರಿ. ಆಮೇಲೆ ಡಾಕ್ಟರ್ ಏನೋ ಒಂದು ಟ್ರೀಟ್ಮೆಂಟ್ ಮಾಡ್ತಾನೆ. ಮಾಡಿದ ನಂತರ ಅವ್ನು ಮನೆಗೆ ಹೋಗ್ತಾನೆ. ಹೋದ ನಂತರ ಮತ್ತೊಮ್ಮೆ ಟ್ರೈ ಮಾಡಿ ನೋಡ್ತಾನೆ, ಆದ್ರೂ ಅವ್ನಿಗೆ ನಿದ್ದೆ ಅನ್ನೋದು ಇರುವುದಿಲ್ಲ, ಅಥವಾ ನೆಮ್ಮದಿಯಾಗಿ ನಿದ್ದೆ ಅನ್ನೋದು ಇರುವುದಿಲ್ಲ, ಏನಾರು ಒಂದು ತೊಂದರೆ ಅನ್ನೋದು ಇರ್ತೈತಿ. ಮತ್ತೆ ತಿರ್ಗಾ ಡಾಕ್ಟರ್ ಕಡೆ ಬಂದ ನಂತರ ಡಾಕ್ಟರ್ ಹೇಳ್ತಾನೆ ಅವಂಗ, ನೋಡಪ್ಪ, ಇದನ್ನ ನೀನ್ ನನ್ನ ಕಡೆ ಬಂದ್ರು ನಿನ್ನದು ಕಡಿಮೆ ಆಗತ್ತಿಲ್ಲ ಅಂದ್ಬೇಕು, ನಿನಗೆ ಇದಕ್ಕಿನ್ನ ಇಲ್ದ್ರಕ್ಕ ಯಾರೋ ಒಬ್ರು ಸನ್ಯಾಸಿ ಅಥವಾ ಸಾಧು ಅಥವಾ ಮಹಾತ್ಮರನಿಗ ನೀ ಭೇಟಿ ಆಗಬೇಕು ಅದಕ್ಕೋಸ್ಕರ ಅಂತೇಳಿ ಅಂತಾನೆ. ಆಮೇಲೆ ಇನ್ನು ಅದ ಹಂಗಂದ ನಂತರ ಅವನು ಏನ್ ಮಾಡ್ತಾನೆ, ಒಬ್ರು ಯಾರ ಮಹಾತ್ಮರ ಕಡೆ ಹೋಗ್ತಾನೆ. ಹೋದ ನಂತರ ಅಲ್ಲೇ ಅವರಿಗೆ ಭೇಟಿ ಆದ ನಂತರ ಅವರು ಏನ್ ಹೇಳ್ತಾರಂದ್ರೆ, ನೀ ಹಿಂಗ್ ಮಾಡಪ್ಪ, ನೀನು ಏನ್ ಮಾಡು, ಯಾರು ನೆಮ್ಮದಿಯಾಗಿ ಮಲ್ಕೊಳ್ತಾರಲ್ಲ ಅವ್ರದ್ದು ಒಂದು ಶರ್ಟ್ ನೀ ಇಸ್ಕೋ, ಮತ್ತೆ ಅವ್ರ ಶರ್ಟ್ ಹಾಕೊಂಡ್ ಮಲ್ಕೊಂಡ್ಬಿಡು, ನಿನಗೆ ನೆಮ್ಮದಿಯಾಗಿ ನಿದ್ದೆ ಹತ್ತಬಹುದು ಅಂತೇಳಿ ಅಂತಾರ ಅವ್ರು. ಅದಕ್ಕೋಸ್ಕರ ಅವ್ನ್ ಮೊದಲನೇ ಇದ್ರೊಳಗ ನಾವು ಒಂದು ತಲೆಯಾಗ ಒಂದು ಹೊಳಿತೈತಿ ಏನಂತೇಳಿ, ಆ ಡಾಕ್ಟರ್ ಕಡೆ ಹೋಗ್ಬೇಕು ಮತ್ತು ಅವ್ರದ್ದು ಶರ್ಟ್ ಇಸ್ಕೋಬೇಕಂತೇಳಿ. ಆ ಡಾಕ್ಟರ್ ಕಡೆ ಹೋಗ್ತಾನು, ಕೇಳ್ತಾನೆ, ಡಾಕ್ಟ್ರೇ ನಿಮ್ದು ಶರ್ಟ್ ಕೊಡ್ರಿ ನನಗೊಂದು ಸ್ವಲ್ಪ, ಯಾಕ್ರಿ ಅಂತ ಕೇಳ್ತಾರೆ. ಕೇಳಿದ ನಂತರ ಅವ್ರು ಹೇಳ್ತಾರೆ, ಇಲ್ಲ ನಿಮ್ದು ಶರ್ಟ್ ಹಾಕೊಂಡ್ ಬೆಳಕ ನನಗೆ ನೆಮ್ಮದಿಯಾಗಿ ನಿದ್ದೆ ಹತ್ತಬಹುದು ಅಂತ ಹೇಳಿ ಹೇಳಿದಾರ ಅವ್ರು. ಇಲ್ರಿಪ್ಪ, ನನಗೆಲ್ಲಿ ನಿದ್ದೆ ಹತ್ತಿದ್, ನನಗೂ ಕಷ್ಟ ಇದಾವ, ನನಗೂ ತ್ರಾಸ ಐತಿ ಅಂತ ಹೇಳಿ ಅಂತಾರೆ. ಹಿಂಗಂತೀರಿ, ಹಂಗಾದ್ರೆ ಇನ್ನು ನಮಗೂ ಸುಖ ಇಲ್ಲ, ನಿನಗೂ ಸುಖ ಇಲ್ಲ ಅಂತ ಹೇಳಿ ಅವರು ಏನ್ ಮಾಡ್ತಾರೆ, ಆಯ್ತು ತಗೋರಿ ಬರ್ರಿ, ಬ್ಯಾರೆದವ್ರು ಯಾರು ಸಿಗ್ತಾರೆ ನೋಡೋಣ, ಅವ್ರ ಶರ್ಟ್ ಸಿಗ್ತದೆ, ಇಬ್ರು ಮಂದಿ ಕೂಡಿ ಹೋಗ್ತಾರ ಅವ್ರು, ಡಾಕ್ಟರ್ ಮತ್ತು ಅವ ಬಿಸ್ನೆಸ್ ಮ್ಯಾನ್ ಹೋಗ್ತಾರ್ರಿ. ಅಲ್ಲಿ ಹೋದ ನಂತರ ಮುಂದೆ ಪಾಲಿಟಿಷಿಯನ್ ಕಡೆ ಹೋಗ್ತಾರ. ಪಾಲಿಟಿಷಿಯನ್ ಒಬ್ನ ಇರ್ತಾನ, ಅವ್ನು ಕೇಳ್ತಾರೆ, ನಿಮ್ ಶರ್ಟ್ ಕೊಡ್ರಿ ನನಗೊಂದ್ ಸ್ವಲ್ಪ ನಿದ್ದೆ ಹತ್ಬೋದು ನಮ್ದಾಗಿ. ಅವನು ಕೂಡ ಅಂತಾನೆ, ನನಗೂ ನಿದ್ದೆ ಹತ್ತಂಗಿಲ್ಲ, ನಂದು ಕಷ್ಟ ಅದಾವ, ನನಗೂ ಟೆನ್ಷನ್ ಇರ್ತೈತಿ ಅಂತ ಹೇಳಂತ ನಾವು. ಅವ್ ಹಿಂಗ ಅನ್ನತ್ಲೆ, ಆಯ್ತು ನಿಮ್ಗೂ ಕಷ್ಟ ಐತಿ, ನಿಮಗೂ ತ್ರಾಸ ಐತಿ, ಆಯ್ತು ನೀವು ಬರ್ರಿ ಹಂಗಾದ್ರೆ ನಮ್ ಜೊತೆ ಅಂತಾರೆ. ಅವ್ರು ಎಲ್ಲ ಒಟ್ಟಿಗೆ ಕೂಡಿಲ್ದ್ರಕ್ಕ ಒಬ್ರು ಯಾರ ಇವು ಬಂಗಾರದ ಆಭೂಷಣ ಮಾಡುವಂತಾರ ಇವ್ರು ಇರ್ತಾರ, ಅವ್ರ ಕಡೆ ಹೋಗ್ತಾರ. ಅಂಗಡಿದವ್ರು ಇರ್ತಾರ, ಅವ್ರ ಕಡೆ ಹೋಗ್ತಾರ. ಅವ್ರಿಗೆ ಕೇಳ್ತಾರ, ನಿಮ್ ಕಡೆ ಒಂದ್ ಶರ್ಟ್ ಇದ್ರು ಕೊಡ್ರಿ, ಹಿಂಗ ಹಿಂಗ್ ನಮಗ್ ಕಷ್ಟವಾಗಿ ನೆಮ್ಮದಿಯಾಗಿ ನಿದ್ದೆ ಹತ್ತಾ ಇಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ನಿಮ್ದು ಶರ್ಟ್ ಹಾಕೊಂಡ್ ನಾವು ಮಲ್ಕೋತೀವಿ. ಏ ಎಲ್ಲಿ ಹೋಗ್ರಿ ಬಿಡ್ರಿಪ್ಪ, ನಮಗೂ ನಿದ್ದೆ ಹತ್ತತಿಲ್ಲ, ನಮಗೂ ಕಷ್ಟ ಅದಾವು, ನಮಗೂ ಟೆನ್ಷನ್ ಇರ್ತೈತಿ, ನಮಗ್ರ ಎಲ್ಲಿ ಹತ್ತತಿ ಹಿಂಗಂತಾರೆ. ಆಯ್ತು ತಗೋರಿ ನೀವು ಬರ್ರಿ. ಹಿಂಗೆಲ್ಲಾ ಮಾಡ್ಕೋತ ಮಾಡ್ಕೋತ ಹೋಗ್ತಾರ. ಬಿಸ್ನೆಸ್ ಮನ್ ಆತು, ಡಾಕ್ಟರ್ ಆತು, ಇಂಜಿನಿಯರ್ ಆತು, ಆಮೇಲೆ ಇಲ್ದ್ರಕ್ಕ ವಕೀಲ ಆದ, ಜಡ್ಜ್ ಆದ, ಇವ್ರೆಲ್ಲಾರು ಆದ್ರು. ಎಲ್ಲಾರನು ಗುಳೆ ಮಾಡ್ಕೊಂಡ್ ಇವ್ರು ಹೋಗ್ತಿರ್ತಾರ. ಒಂದ್ ಹಾದಿಲಿ ಹೋಗ್ಬೇಕಾದ್ರ ಅಲ್ಲಿ ನೋಡ್ತಾರ, ಒಂದ್ ಗಿಡದ ಬುಡಕ್ಕಿಲ್ದ್ರಕ ಒಬ್ಬ ಮನುಷ್ಯ ಇರ್ತಾನೋ, ಅವನ ತಲೆ ಮೇಲಿಂದ ಹಿಂಗ ಟಾವೆಲ್ ತೆಗದ್ ನಂತರ ಹಿಂಗ ಹಿಂಗ ಜಾಡಿಸಿ ಹಿಂಗ ಹಾಸ್ತಾನು. ಹಾಸಿಲ್ದ್ರಕ ತಮ್ಮ ತಲಿ ಊರ್ತಾನ. ಊರಿದ ತಕ್ಷಣ ಅವ್ನ್ ನಿದ್ದೆ ಹತ್ತಿ ಬಿಡ್ತೈತಿ ಮತ್ತು ಜೋರ್ ಜೋರ್ಲೆ ಘೋರಾಸಕ್ ಚಾಲೂ ಮಾಡಿಬಿಡ್ತಾನ. ಆಮೇಲೆ ಅದನ್ನೆಲ್ಲಾರು ನೋಡ್ತಾರೆ, ಏ ಇವಂಗ ಇಟ್ಟು ಜಲ್ದಿ ನಿದ್ದೆ ಹತ್ತೈತಿ ಅಂದ ಬಳಿಕ ಇವ ಎಲ್ಲದಕ್ಕಿಂತ ಸುಖದಾಗಿರ್ಬೋದು ಅಂತೇಳಿ ಅವ್ರ ಅನಿಸ್ತೈತಿ. ಅವನ ಹತ್ರ ಹೋಗ್ತಾರ. ಅವ್ನ್ ಯಾರು ಇರ್ತಾನಂದ್ರ ಒಬ್ಬ ರೈತ ಇರ್ತಾನ. ಅವಂಗ ಹೋಗಿಬಿಟ್ಟು ಇವ್ರು ಕೇಳ್ತಾರ, ಏ ನೋಡಪ್ಪ, ನೀನ ಒಬ್ಬ ಅದಿ, ಇಟ್ಟು ಜಲ್ದಿ ನೆಮ್ಮದಿಯಾಗಿ ಮಲ್ಕೊಂಡ್ಬಿಟ್ಟಿದಿ, ನಿಂದೊಂದು ಶರ್ಟ್ ಕೊಡು, ನಾವು ನಮ್ಗೆ ಯಾರಿಗೂ ಸುಖ ಇಲ್ಲ, ನೀನ್ ಶರ್ಟ್ ಹಾಕೊಂಡ್ಬೇಕು ನಮಗ್ ಸುಖ ಸಿಗಬಹುದು, ನೆಮ್ಮದಿಯಾಗಿ ಮಲ್ಕೊಳಕ್ ಸಿಗ್ಬೋದು, ಕೊಡು ಅಂತೇಳಿ ಕೇಳ್ತಾರೆ. ಅವ ಇಲ್ದರ್ಕ ಏನಂತಾನಂದ್ರ, ನೋಡ್ರಪ್ಪ, ನನ್ನ ಕಡೆ ಒಂದ್ ಶರ್ಟ್ ಇರ್ತಿತ್, ಒಂದ್ ಎರಡ್ ಶರ್ಟ್ ಇರ್ತಿದ್ವು ಅಂದ್ರ ನಾನ್ ನಿಮಗ್ ಕೊಡ್ಬೋದಿತ್ತು, ನನ್ನ ಕಡೆ ಒಂದೂ ಶರ್ಟ್ ಇಲ್ಲ, ಇರೋದು ಇದು ಒಂದು ಹರ್ಕ್ ಬನಿಯನ್ ಐತಿ, ಅದ್ರ ಮೇಲೆ ನಾ ಕೆಲಸ ಮಾಡ್ತೀನಿ ಅಂತ ನಾವು. ನನ್ನ ಕಡೆ ಶರ್ಟೇ ಇಲ್ಲ ಅಂತ ಹೇಳಂತಾನೆ. ಇಲ್ಲಿ ಒಂದು ವಿಚಾರ ಮಾಡುವಂತ ಸಂದರ್ಭ ಇದೆ. ಯಾಕಂದ್ರೆ ಯಾರ ಹತ್ರ ಏನೂ ಇಲ್ಲ ಅವನು ನೆಮ್ಮದಿಯಾಗಿ ಆರಾಮವಾಗಿ ಇದ್ದಿರ್ತಾನೆ. ಯಾರ ಹತ್ರ ಏನಿದೆ ಸಾಕಷ್ಟಿದ್ರು ನೀವು ಆ ಚಿಂತೆ ಒಳಗಿಲ್ದ್ರಕ್ಕ ತುಳುಕ್ತಿರ್ತೀರಿ, ಚಿಂತೆನ ನಿಮ್ಮ ಸುತ್ತಮುತ್ತ ತಿರುಗ್ತಿರ್ತೈತಿ. ಅದಕ್ಕ ನಿಮ್ಗೆ ಎಷ್ಟು ಬೇಕು ಅಷ್ಟ ಇರಬೇಕು ಯಾವತ್ತು ಅನ್ನೋದು ಇಲ್ಲಿ ಒಂದು ನಾವು ಇದನ್ನ ತಿಳ್ಕೊಬಹುದು ಈ ಸಂದರ್ಭದೊಳಗಿಂದ. ಹಂಗ ಇತ್ತೀಚೆಗಿಲ್ದ್ರಕ್ಕ ಡೊನಾಲ್ಡ್ ಟ್ರಂಪ್ ಅವರು ನೀವು ನೋಡ್ಬೋದು ಟಿವಿಯಲ್ಲಿ, ಅವರು ದೊಡ್ಡ ವ್ಯಕ್ತಿ ಅದಾರೆ, ಅಮೇರಿಕದ ರಾಷ್ಟ್ರಪತಿ ಅದಾರೆ ಅವರು. ಆದ್ರೂ ಕೂಡ ಕೆಲವೊಂದಷ್ಟು ವಿಷಯಗಳು ಅವ್ರಿಗೂ ಕೂಡ ಸಾಧನೆ ಪಡೆಯಕ್ ಆಗ್ತಾ ಇಲ್ಲ.
ಕೆಲವೊಂದು ಅವ್ರ ದೇಶಕ್ಕೋಸ್ಕರ ಬಂದಿರುವಂತ ಸಮಸ್ಯೆಗಳಾಗಲಿ ಅಥವಾ ಕೆಲವೊಂದು ಯುದ್ಧಗಳು ಕೂಡ ಅವ್ರಿಗೆ ನಿಲ್ಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ನೀವು ಇಡೀ ಜಗತ್ತು ಒಳಗನೆ ನೀವು ಪವರ್ಫುಲ್ ಆಗಿದ್ರು ಅಥವಾ ನೀವು ಸಾಕಷ್ಟು ನಿಮ್ ಕಡೆ ದುಡ್ಡು ಇದ್ರೂ ನೀವು ಕೆಲವೊಂದು ಆಕ್ಟಿವಿಟೀಸ್ಗಳ ನಿಲ್ಸಕ್ ಆಗುವುದಿಲ್ಲ. ಯಾಕಂದ್ರೆ ಕೆಲವೊಂದು ಸಂದರ್ಭಗಳು ಅಥವಾ ಕೆಲವೊಂದು ಸ್ಥಿತಿಗಳು ಹೆಂಗಿರ್ತಾವಲ್ಲ, ಅಲ್ಲಿ ಸಾಮೂಹಿಕ ಇರ್ದಿನ ಇರ್ತೈತಿ, ಎಫರ್ಟ್ ಇರ್ತೈತಿ, ಎಲ್ಲರೂ ಕೂಡಿ ಎಫರ್ಟ್ ಮಾಡುವಂತ ಸ್ಥಿತಿಗಳಿರ್ತಾವ. ಆ ಇಲ್ದರ್ಕ ಎಲ್ಲರೂ ಮಾಡ್ಬೇಕಾಕೈತಿ, ಒಬ್ಬರೇ ಮಾಡುವಂತ ಸ್ಥಿತಿ ಇರುವುದಿಲ್ಲ ಅಲ್ಲಿ. ಅಥವಾ ನಾವು ಎಲ್ಲಾರ್ದು ಕೂಡಿ ಸ್ವಲ್ಪ ಸ್ವಲ್ಪ ಅದಕ್ಕಂತ ಹೇಳಿ ನಾವು ಕಾರ್ಯವನ್ನು ಮಾಡ್ಬೇಕು ಅನ್ನೋದು ಇರ್ತೈತಿ. ಆ ಎಳ್ದಾಗ ಇಲ್ದರ್ಕ ಅದು ಸಾಧ್ಯತೆ ಆಗ್ತೈತಿ. ನಾನೇ ಒಬ್ಬನೇ ಮಾಡ್ತೇನೆ ಅನ್ನೋ ಸ್ಥಿತಿ ಇರುದಿಲ್ಲ. ಅಂದ್ರೆ ಕೆಲವೊಂದು ಫ್ಯಾಕ್ಟರ್ಸ್ಗಳು ನಿಮ್ಮ ಕಂಟ್ರೋಲ್ ಒಳಗಿರೋದಿಲ್ಲ, ನೀವು ಅದನ್ನ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ. ಈಗ ನೀವು ನೋಡ್ಬೋದು, ಒಂದು ಎತ್ತಿನ ಗಾಡಿ ಇತ್ತಂದ್ರೆ ಅದಕ್ಕೆ ಎರಡೇ ಎತ್ತುಗಳು ಇರ್ತಾವ. ಅದಕ್ಕೆ ಇಲ್ದರ್ಕ ಮೂರ್ ಅಥವಾ ನಾಲ್ಕು ಎತ್ತುಗಳನ್ನ ಯಾವತ್ತೂ ಹೂಡಿದ ದಿನ ಮಟ್ಟ ನೀವು ನೋಡಿಲ್ಲ. ಬೇಕಾದ್ರೆ ಹೂಡಿ ನೋಡ್ರಿ, ನಾಲ್ಕು ಎತ್ತುಗಳನ್ನ ಹೂಡಿ ನೋಡ್ರಿ, ನಾಲ್ಕು ಕನ್ಯೆ ಅದು ಅಂದ್ರೆ ನಿಮಗೆ ಇದನ್ನ ಮಾಡಕ್ ಆಗೋದಿಲ್ಲ. ಎರಡ ಕನ್ನಿ ಎರಡು ಕೈಲಿ ಹಿಡ್ಕೊಂಡಿಲ್ದ್ರಕ ನೀವು ಅದನ್ನ ಜಗ್ಗಾಡಬಹುದು, ಒಂದ್ ಕಡೆ ಒಂದ್ ಆ ಕಡೆ. ಹಂಗ ಎರಡ ಕನ್ನಿದ್ದು ಅಂದ್ರೆ ಅದು ಸಸಾರ ಇರ್ತೈತಿ. ನಾಲ್ಕು ಕನ್ನಿಗಳು ಅದು ಅಂದ್ರೆ ಅದನ್ನ ಇಲ್ದ್ರಕ ನಿಮಗೆ ಸಸಾರ ಆಗುದಿಲ್ಲ. ಅಥವಾ ಒಂದ ಎತ್ತಿದ್ರು ಅದಕ್ಕೂ ಅದು ಜಗ್ಗಾಕ್ ತಾಕತ್ ಸಾಕಾಗುದಿಲ್ಲ. ಹಂಗ ಕೆಲವೊಂದು ಸಂದರ್ಭಗಳು ಇರ್ತಾವ, ಕೆಲವೊಂದು ಸ್ಥಿತಿಗಳು ಇರ್ತಾವ ನಿಮ್ಮ ಲೈಫ್ ಒಳಗಾಗ್ಲಿ ಅಥವಾ ಎಲ್ಲೂ ಆಗ್ಲಿ. ಅದರಲ್ಲಿ ಎಷ್ಟು ನಮ್ಮ ಕೈಯಲ್ಲಿ ಇರ್ತೈತಿ ಅಷ್ಟ ನಾವು ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು. ನಮ್ಮ ಕೈಯಲ್ಲಿ ಇರುದಿಲ್ಲ ಅಂದ್ರೆ ನಾವು ಏನೂ ಕಂಟ್ರೋಲ್ ಮಾಡ್ಕೊಳಕ್ ಸಾಧ್ಯವಿಲ್ಲ. ಅದಕ್ಕೆ ನಾವು ಇದನ್ನ ಶುರು ಮಾಡ್ಬೇಕಾದ್ರೆ ನಾನು ನಿಮಗೆ ಹೇಳಿದೆ, ನಥಿಂಗ್ is permanent ಅಥವಾ ನ ಕಿಂಚಿತಂ ಶಾಶ್ವತಂ. ಯಾವುದೂ ಶಾಶ್ವತ ಇಲ್ಲ ಅಥವಾ ಯಾವುದೂ ಪರ್ಮನೆಂಟ್ ಇಲ್ಲ. ಅದು ಕೆಲವೊಂದು ಸ್ಥಿತಿಗಳು ಬದಲಾದ ನಂತರ, ಅದರಲ್ಲಿ ಕೆಲವೊಂದು ಹೊಸ ಸಂದರ್ಭಗಳು ಬಂದ ನಂತರ ಅಥವಾ ಕೆಲವೊಂದು ಫ್ಯಾಕ್ಟರ್ಸ್ಗಳ ಹತ್ರ ಜೊತೆ ಕೂಡಿದ ನಂತರ, ಕೆಲವೊಂದು ಜನ ಕೂಡಿದ ನಂತರ ಅವು ಆ ಸ್ಥಿತಿಗಳು ಹಂಗ ಉಳಿಯೋದಿಲ್ಲ. ಆದ್ರೂ ನಾವು ಎಲ್ಲಾನ ನಾವು ಕಂಟ್ರೋಲ್ ಮಾಡ್ತೀವಿ ಅಂತೇಳಿ ಇರುವುದಿಲ್ಲ. ಎಲ್ಲರೂ ಇಲ್ದ್ರಕ ಅವ್ರವ್ರ ಸ್ಥಿತಿಗಳನ್ನ ಅವ್ರವ್ರ ಪ್ರಕಾರ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ರೈತ ಇಲ್ದ್ರಕ ತಮಗೆ ಎಷ್ಟು ಬೇಕಷ್ಟ ಅದನ್ನ ಯೋಚನೆ ಮಾಡ್ಕೊಂಡಿರ್ತಾನು, ಅದಕ್ ಅಷ್ಟೇ ಕೆಲಸ ಮಾಡ್ತಿರ್ತಾನ, ಅದಕ್ಕೆ ಅವ್ನು ನೆಮ್ಮದಿಯಾಗಿ ಮಲ್ಕೊಳ್ತಾನ. ಅದೇ ಇಲ್ದ್ರಕ ಒಬ್ಬ ಬಿಸ್ನೆಸ್ ಮನ್ ಇತ್ತಂದ್ರ ಅವ್ನ್ ನೂರಾರು ಚಿಂತೆಗಳು ಅವನ ಜೊತೆ ತಗೊಂಡ್ ತಿರುಗಾಡ್ತಿರ್ತಾನ. ಅವ್ನ್ ನೂರಾರು ಚಿಂತೆಗಳ ಬಗ್ಗೆ ಯೋಚನೆ ಮಾಡುವಾಗಿಲ್ದ್ರಕ ಅವನ ನಿದ್ದೆ ಬಗ್ಗೆನೇ ಯೋಚನೆ ಮಾಡಕ್ ಅವಂಗ ಟೈಮ್ ಇರೋದಿಲ್ಲ. ಈ ತರ ಸ್ಥಿತಿಗಳು ಆಗ್ತಿರ್ತಾವ. ಅದಕ್ಕೆ ನಮ್ದು ಹೇಳೋದು ಇದನ್ನ ಏನಂದ್ರೆ, ಇಲ್ಲಿ ಈ ಸಾರಾಂಶ ಏನಂತಂದ್ರೆ, ನಿಮ್ಮ ಕೈಯಲ್ಲಿರುವಂತ ಸ್ಥಿತಿಗಳನ್ನ ನೀವು ಕಂಟ್ರೋಲ್ ಮಾಡಬಹುದು, ನಿಮ್ಮ ಕೈಯಲ್ಲಿ ಇಲ್ಲ ಅದನ್ನ ನೀವು ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ. ಇದನ್ನ ನಾವು ತಲೆಯೊಳಗೆ ತುಂಬ್ಕೋಬೇಕು. ಧನ್ಯವಾದ. ವಿಡಿಯೋ ಒಳ್ಳೇದನಿಸಿದ್ರೆ ಮಂದಿಗೆ ಶೇರ್ ಮಾಡ್ರಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಕೂಡ ಮಾಡ್ರಿ. ಅದರಲ್ಲಿ ನನಗೂ ಒಂದು ಸ್ವಲ್ಪ ನೀವು ಏನರ ಹೊಸ ವಿಡಿಯೋ ಮಾಡುವಂತ ಸ್ಫೂರ್ತಿ ಅಥವಾ ಉತ್ಸಾಹ ನನಗೆ ಬರಬಹುದು. ಧನ್ಯವಾದ.